Praise the Lord, hallelujah. ಯೇಸು ಕ್ರಿಸ್ತರಲ್ಲಿ ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಪ್ರಾರ್ಥನೆಯ ವೇಳೆಗೆ ನಿಮ್ಮೆಲ್ಲರನ್ನ ಕೂಡ ನಾನು ಸ್ವಾಗತಿಸ್ತೇನೆ. ಈ ದಿನ ನಾವು ಧ್ಯಾನ ಮಾಡಲು ಹೋಗುತ್ತಿರುವಂತಹ ದೇವರ ವಾಕ್ಯಗಳು ಯೋಹಾನರ ಶುಭ ಸಂದೇಶ ಅಧ್ಯಾಯ 11ರಲ್ಲಿ. ಯೇಸು ಸ್ವಾಮಿ ಈ ಬೆಥಾನ್ಯ ಎಂಬ ಊರಿನಲ್ಲಿ ಒಂದು ಅದ್ಭುತ ಕಾರ್ಯವನ್ನ ಮಾಡುತ್ತಾರೆ. ಆ ಬೆಥಾನ್ಯ ಎಂಬ ಊರಿನಲ್ಲಿ ಲಾಜರಸ್ ಎಂಬ ಒಂದು ಯುವಕ ವಾಸಿಸ್ತಾ ಇರ್ತಾನೆ. ಆತನು ಒಂದು ದಿನ ಒಂದು ಕಾಯಿಲೆಯಿಂದಾಗಿ ಮರಣವನ್ನು ಹೊಂದುತ್ತಾನೆ. ಕಾಯಿಲೆಯಿಂದ ಮರಣ ಹೊಂದಿದಂತ ಆ ಒಂದು ಸಹೋದರನನ್ನ ಸಮಾಧಿ ಮಾಡಿದಾಗ ಅವನು ಮರಣ ಹೊಂದಿ 3 ದಿನಗಳ ನಂತರ ಯೇಸು ಸ್ವಾಮಿ ಆತನ ಊರಿಗೆ ಭೇಟಿ ಕೊಡ್ತಾರೆ. ಆ ಯೇಸು ಕ್ರಿಸ್ತರು ಆತನು ಸಮಾಧಿ ಮಾಡಲ್ಪಟ್ಟಂತಹ ಸಮಾಧಿಯ ಬಳಿಗೆ ಹೋಗಿ ಅಲ್ಲಿ ಆತನನ್ನ ಸಮಾಧಿಯಿಂದ ಲಾಜರನೇ ಹೊರಗಡೆ ಎದ್ದು ಬಾ ಅಂತೇಳಿ ಆತನನ್ನ ಕರೆದಾಗ ಲಾಜರನು ಎದ್ದು ಬರ್ತಾನೆ. ಪ್ರಿಯರೇ, ಈ ವಾಕ್ಯಗಳನ್ನ ನಾವು ಓದುವಾಗ ಅನೇಕ ಸಲ ನಮಗೆ ಇದು ಸತ್ಯವಾದ ಘಟನೆನ ಅಂತೇಳಿ ನಮಗೆ ಸಂದೇಹಗಳು ಬಂದಿರೋದು ಉಂಟು. ಆದರೆ ಈ ಒಂದು ವಾಕ್ಯಗಳು ಖಂಡಿತವಾಗಿ ನಡೆದಂತ ನಿಜವಾದ ಒಂದು ಘಟನೆ ಆಗಿದೆ. ಯೇಸು ಸ್ವಾಮಿ ನೋಡಿ, ಕೇವಲ ಈ ಸೃಷ್ಟಿಯ ಮೇಲೆ ಮಾತ್ರ ಅವರಿಗೆ ಅಧಿಕಾರವಿಲ್ಲ, ಪ್ರತಿಯೊಂದು ಜೀವರಾಶಿಗಳ ಮೇಲೆ ಕೂಡ ಅವರಿಗೆ ಅಧಿಕಾರ ಇದೆ. ಏಕೆಂದ್ರೆ ಅವರೇ ಈ ಒಂದು ಸೃಷ್ಟಿಯ ಒಂದು ಕರ್ತರು ಆಗಿದ್ದಾರೆ, ಸೃಷ್ಟಿಯ ಒಡೆಯರು ಕೂಡ ಆಗಿದ್ದಾರೆ. 11ನೇ ಅಧ್ಯಾಯದಲ್ಲಿ ನಾವು ಓದುವಾಗ 43ನೇ ವಾಕ್ಯ ನಾವು ಓದುವಾಗ, ಅನಂತರ ಗಟ್ಟಿಯಾದ ಧ್ವನಿಯಿಂದ ಲಾಜರನೇ ಹೊರಗೆ ಬಾ ಎಂದು ಕೂಗಿದರು. ಸತ್ತಿದ್ದವನು ಕೂಡಲೇ ಹೊರಗೆ ಬಂದನು. ಅವನ ಕೈಕಾಲುಗಳು ಶವವಸ್ತ್ರದಿಂದ ಸುತ್ತಿದ್ದವು, ಮುಖವು ಬಟ್ಟೆಯಿಂದ ಮುಚ್ಚಿತ್ತು. ಆಗ ಯೇಸು, ಕಟ್ಟುಗಳನ್ನು ಬಿಚ್ಚಿ ಅವನನ್ನು ಹೋಗಲು ಬಿಡಿ ಎಂದು ಅಲ್ಲಿದ್ದವರಿಗೆ ಹೇಳಿದರು. ಹೌದು ಪ್ರಿಯರೇ, ನೋಡಿ, ಯೇಸು ಕ್ರಿಸ್ತರು ಆ ಲಾಜರನಿಗೆ ಮತ್ತೆ ಜೀವವನ್ನ ಕೊಟ್ಟು ಅವನನ್ನ ಮರಣದ ಬಂಧನದಿಂದ ವಿಮೋಚನೆ ಮಾಡಿದ್ರು, ಬಿಡುಗಡೆಯನ್ನ ಕೊಟ್ರು. ಈ ಒಂದು ಘಟನೆ ನಮಗೆ ಕಲಿಸುವಂತದ್ದು ಖಂಡಿತವಾಗಿ ನಮ್ಮ ಆತ್ಮಗಳ ಮೇಲೂ ಕೂಡ ಆ ಪ್ರಭು ಯೇಸು ಕ್ರಿಸ್ತರಿಗೆ ಮಾತ್ರವೇ ಅಧಿಕಾರ ಉಂಟು.
ಲಾಜರಸನು ಸತ್ತು ಹೋದ ನಂತರ ಆ ಸಮಾಧಿಯ ಬಳಿಗೆ ಹೋಗುವಾಗ ಮಾರ್ಗ ಮಧ್ಯದಲ್ಲಿ ಲಾಜರಸನ ಒಂದು ಸಹೋದರಿಯಾದ ಮಾರ್ತಳು ಎದುರುಗೊಂಡು ಕೇಳ್ತಾಳೆ, ಪ್ರಭುವೇ, ನೀವು ಇಲ್ಲಿದ್ದಿದ್ದರೆ ನನ್ನ ಸಹೋದರ ಸಾಯುತ್ತಿರಲಿಲ್ಲ ಎಂಬುದಾಗಿ. ಆಗ ಯೇಸು ಸ್ವಾಮಿ ಒಂದು ಮಾತನ್ನ ಹೇಳ್ತಾರೆ. ಅದೇ 11ನೇ ಅಧ್ಯಾಯದಲ್ಲಿ ವಾಕ್ಯ 25ರಲ್ಲಿ, ಯೇಸು ಅವಳಿಗೆ, ಪುನರುತ್ಥಾನವೂ ಜೀವವೂ ನಾನೇ, ನನ್ನಲ್ಲಿ ವಿಶ್ವಾಸವಿಟ್ಟವನು ಸಾವಿಗೀಡಾದರೂ ಜೀವಿಸುವನು, ಜೀವಿಸುವ ಪ್ರತಿಯೊಬ್ಬನು ನನ್ನಲ್ಲಿ ವಿಶ್ವಾಸವಿಟ್ಟನೆಂದರೆ ಅವನೆಂದಿಗೂ ಸಾಯನು, ಇದನ್ನು ನೀನು ವಿಶ್ವಾಸಿಸುತ್ತೀಯಾ ಎಂದು ಕೇಳಲು ಅವಳು, ವಿಶ್ವಾಸಿಸುತ್ತೇನೆ ಪ್ರಭುವೇ, ನೀವೇ ಅಭಿಷಿಕ್ತರಾದ ಲೋಕೋದ್ಧಾರಕ, ದೇವರ ಪುತ್ರ, ಈ ಲೋಕಕ್ಕೆ ಬರಬೇಕಾದವರು ಎಂದು ನಾನು ವಿಶ್ವಾಸಿಸುತ್ತೇನೆ ಎಂದು ಹೇಳಿದಳು. ನೋಡಿ, ಆಕೆ ಒಂದು ವಿಶ್ವಾಸ ಯೇಸುವಿನಲ್ಲಿ ಈಗಾಗಲೇ ಹುಟ್ಟಿತ್ತು. ಆಕೆ ಹೇಳಿದ್ಲು, ನೀವೇ ಬರಬೇಕಾದಂತಹ ಅಭಿಷಿಕ್ತರಾದ ಲೋಕೋದ್ಧಾರಕ, ನೀವೇ ಮನುಷ್ಯನ ಮೇಲೆ, ಇಡೀ ಸೃಷ್ಟಿಯ ಮೇಲೆ ಅಧಿಕಾರ ಉಳ್ಳವರು ಅಂತೇಳಿ ಆಕೆ ಒಪ್ಪಿಕೊಂಡಳು. ಯೇಸು ಆಕೆಗೆ ಹೇಳಿದ್ರು, ನೀನು ನನ್ನಲ್ಲಿ ವಿಶ್ವಾಸವಿಡು, ಖಂಡಿತವಾಗಿ ನಿನ್ನ ಸಹೋದರ ಬದುಕುಳಿಯುತ್ತಾನೆಂಬುದಾಗಿ. ಯೇಸು ತನ್ನ ಮಾತಿನಂತೆ ಆತನನ್ನ ಮರಣದಿಂದ ಎಬ್ಬಿಸಿದ್ರು. ಈ ಒಂದು ವಾರ್ತೆ, ಈ ಒಂದು ಘಟನೆ ಅಲ್ಲಿ ನೋಡುತ್ತಿದ್ದಂಥವರೆಲ್ಲರಿಗೂ ಕೂಡ ಒಂದು ಆಶ್ಚರ್ಯವನ್ನುಂಟು ಮಾಡ್ತು. ಅವರು ಸುಮ್ಮನೆ ಇರಲಿಲ್ಲ. ಅವರು ಜೆರುಸಲೇಮಿಗೆ ಹೋಗಿ ಈ ಒಂದು ಘಟನೆಯನ್ನ, ಈ ಒಂದು ಸೂಚಕ ಕಾರ್ಯವನ್ನ ಎಲ್ಲರಿಗೂ ಹೇಳಿದ್ರು. ಮಾರನೇ ದಿನ ಯೇಸು ಜೆರುಸಲೇಮಿಗೆ ಬರ್ತಾ ಇದ್ದಾರೆ ಎಂಬ ಸುದ್ದಿ ಎಲ್ಲರಿಗೂ ತಿಳಿದು ಅವರೆಲ್ಲರೂ ಕೂಡ ಒಂದು ಅವರಿಗಾಗಿ ಎದುರು ನೋಡ್ತಾ ಇದ್ರು. ಯೇಸು ಸ್ವಾಮಿ ಬಂದೊಡನೆ ಏನ್ ಮಾಡಿದ್ರು, ಅವರ ಹಿಂದೆ ಜಯಘೋಷವನ್ನ ಮಾಡುತ್ತಾ ಹೋಗ್ತಾ ಇದ್ರು. ಯಾಕೆ ಅಂತ ಹೇಳಿದ್ರೆ, ಯೇಸು ಲಾಜರಸನನ್ನ, ಅದು ಸತ್ತವರೊಳಗಿಂದ ಒಬ್ಬನನ್ನ ಜೀವಕ್ಕೆ ಎಬ್ಬಿಸಿದ್ದಾರೆಂಬ ಒಂದು ಸುದ್ದಿಯನ್ನ, ಈ ಘಟನೆ ಯಾವತ್ತು ಯಾರು ಕೂಡ ಕೇಳಿರ್ಲಿಲ್ಲ, ಮತ್ತೆ ಈ ರೀತಿಯಾಗಿ ಯಾರು ಕೂಡ ಮಾಡಿರ್ಲಿಲ್ಲ. ಆದ್ದರಿಂದ ಆ ಯೇಸುವನ್ನು ಅವರು ಹಿಂಬಾಲಿಸುವಾಗ ಅಲ್ಲಿದ್ದಂತಹ ಫರಿಸಾಯರು ನೋಡಿ ಹೇಳ್ತಾರೆ, ನೋಡಿ, ಆ ಯೇಸು ಮಾಡಿದಂತ ಕಾರ್ಯಗಳು ನಮ್ಮಲ್ಲಿ ಯಾರೊಬ್ಬನ ಕೈಲೂ ಕೂಡ ಮಾಡಕ್ಕಾಗ್ಲೇ ಇಲ್ಲ, ಇಡೀ ಜಗತ್ತೇ ಆತನ ಹಿಂದೆ ಹೋಗ್ತಾ ಇದೆ, ನಾವು ಏನು ಇಲ್ಲ ಅಂತೇಳಿ ಅವರ ಒಂದು ಅಸಹಾಯಕತೆಯನ್ನು ವ್ಯಕ್ತಪಡಿಸ್ತಾರೆ. 12ನೇ ಅಧ್ಯಾಯದಲ್ಲಿ ನಾವು ಓದುವಾಗ 12ನೇ ಅಧ್ಯಾಯ 17ರಿಂದ 19ನೇ ವಾಕ್ಯ ನಾವು ಓದ್ತೇವೆ. ಇದಲ್ಲದೆ ಯೇಸು ಲಾಜರಸನನ್ನು ಸಮಾಧಿಯಿಂದ ಹೊರಗೆ ಕರೆದು ಸಾವಿನಿಂದ ಜೀವಕ್ಕೆ ಎಬ್ಬಿಸಿದಾಗ ಅವರ ಸಂಗಡ ಇದ್ದವರು ನಡೆದ ವಿಷಯವನ್ನು ಇತರರಿಗೆ ಸಾರುತ್ತಿದ್ದರು. ಈ ಸೂಚಕ ಕಾರ್ಯವನ್ನು ಕೇಳಿದ್ದ ಕಾರಣದಿಂದಲೂ ಜನರು ಯೇಸುವನ್ನು ಎದುರುಗೊಳ್ಳಲು ಹೋಗಿ, ಎದುರುಗೊಳ್ಳಲು ಹೋಗಿದ್ದರು. ಇದನ್ನೆಲ್ಲ ಕಂಡ ಫರಿಸಾಯರು ತಮ್ಮ ತಮ್ಮೊಳಗೆ, ನೋಡಿದಿರಾ, ನಮ್ಮ ಕೈಯಿಂದ ಏನೂ ಆಗಲಿಲ್ಲ, ಇಡೀ ಜಗತ್ತೇ ಅವನ ಹಿಂದೆ ಹೋಗುತ್ತಿದೆಯಲ್ಲ ಎಂದುಕೊಂಡರು. ಪ್ರೇರೆ, ಇಡೀ ಜಗತ್ತೇ ಅವರ ಹಿಂದೆ ಹೋಗುತ್ತಿದೆಯಲ್ಲ ಎಂದುಕೊಂಡರಂದ್ರೆ ಇದರ ಅರ್ಥ ಇದೊಂದು ಪ್ರವಾದನೆಯಾಗಿತ್ತು. ಯೇಸು ಕ್ರಿಸ್ತರು ಸತ್ತು ಪುನರುತ್ಥಾನಗೊಂಡ ನಂತರ ಅವರು ಸ್ವರ್ಗಕ್ಕೆ ಹೋಗಿ ಅಲ್ಲಿ ತಂದೆಯ ಬಲಭಾಗದಲ್ಲಿ ಕುಳಿತುಕೊಂಡ ನಂತರ ಪವಿತ್ರ ಆತ್ಮರನ್ನ ಈ ಲೋಕಕ್ಕೆ ಕಳುಹಿಸಿಕೊಡ್ತಾರೆ. ಆ ಪವಿತ್ರ ಆತ್ಮರ ಮುಖಾಂತರ ಇಡೀ ಲೋಕಕ್ಕೆ ಶುಭ ಸಂದೇಶ ಸಾರಲ್ಪಡುತ್ತದೆ. ವಿಶ್ವಾಸ ಇಟ್ಟ ಪ್ರತಿಯೊಬ್ಬರಿಗೂ ಕೂಡ ಖಂಡಿತವಾಗಿ ಆ ಒಂದು ಮೃತ್ಯುವಿನ ಶಕ್ತಿಯಿಂದ ಪ್ರತಿಯೊಬ್ಬರಿಗೆ ಬಿಡುಗಡೆ ಇದೆ ಮತ್ತು ಆ ಯೇಸು ಕ್ರಿಸ್ತರ ಶುಭ ಸಂದೇಶದಿಂದ ಆ ಒಂದು ಅಮರವಾದ ಜೀವ ಸಿಗುತ್ತದೆ ಎಂಬ ಆ ಸತ್ಯವನ್ನ ಯೇಸು ಕ್ರಿಸ್ತರು ಇಡೀ ಭೂಲೋಕಕ್ಕೆ ಇಂದಿಗೂ ಕೂಡ ಸಾರ್ತಾನೆ ಇದ್ದಾರೆ. ಅದೇ ವಾಕ್ಯಗಳನ್ನ ಈ ದಿನ ನೀವು ಕೇಳಿಸಿಕೊಳ್ತಾ ಇದ್ದೀರಾ. ಈ ವಾಕ್ಯಗಳನ್ನ ಕೇಳಿಸಿಕೊಳ್ಳುತ್ತಿರುವ ನಿಮ್ಮಲ್ಲಿ ಕೂಡ ವಾಕ್ಯ ಜೀವವಾಗಿ ಕಾರ್ಯ ಮಾಡುತ್ತೆ. ಏಕೆಂದ್ರೆ ಆ ವಾಕ್ಯ ಯೇಸುವಾಗಿದ್ದಾರೆ. ಆ ವಾಕ್ಯದಲ್ಲಿ ಖಂಡಿತವಾಗಿ ಜೀವ ಇದೆ ಪ್ರಿಯರೇ. ಆ ದಿನ ಲಾಜರಸನಿಗೆ ಕೊಟ್ಟಂತ ಅದೇ ಜೀವ ಇವತ್ತು ನಿಮಗೂ ಕೂಡ ಯೇಸು ಕ್ರಿಸ್ತರ ನಾಮದಲ್ಲಿ ಖಂಡಿತವಾಗಿ ಇದೆ. ನಾವು ವಿಶ್ವಾಸ ಇಡಬೇಕು. ಮಾರ್ತಳು ವಿಶ್ವಾಸ ಇಟ್ಟು ಹೇಳಿದ್ಲು, ಖಂಡಿತವಾಗಿ ನೀವೇ ಬರಬೇಕಾದ ಅಭಿಷಿಕ್ತರಾದ ಲೋಕೋದ್ಧಾರಕ, ನಾನು ವಿಶ್ವಾಸವಿಡ್ತೇನೆ ಅಂತೇಳಿ ಆಕೆ ಹೇಳಿದಂತಹ ವಿಶ್ವಾಸ ಲಾಜರನಿಗೆ ಜೀವವನ್ನ ತಂದು ಕೊಡ್ತು. ಇವತ್ತು ಈ ವಾಕ್ಯಗಳಲ್ಲಿ ಖಂಡಿತವಾಗಿ ನೀವು ವಿಶ್ವಾಸವಿಡುವಾಗ ನಿಮಗೂ ಈ ಜೀವ ಇದೆ. ಅದಕ್ಕಾಗಿ ನಾವು ಪ್ರಾರ್ಥನೆ ಮಾಡೋಣ. ನಮ್ಮ ಕರ್ತರಾದ ಯೇಸುವೆ, ಈ ಒಂದು ಪ್ರಾರ್ಥನೆಯಲ್ಲಿ ಯಾರೆಲ್ಲ ಭಾಗವಹಿಸಿದ್ದಾರೋ, ಯಾರೆಲ್ಲ ಈ ಒಂದು ಶುಭ ಸಂದೇಶದ ವಾಕ್ಯಗಳನ್ನ ಕೇಳಿಸಿಕೊಳ್ಳುತ್ತಿದ್ದಾರೋ, ಪ್ರಭು ಯೇಸುವೆ, ಇವರೆಲ್ಲರಿಗೂ ಕೂಡ ಕರ್ತನೆ ಲಾಜರನಿಗೆ ಕೊಟ್ಟಂತಹ ಅದೇ ಒಂದು ಅಮರ ಜೀವವನ್ನ ಇವರಿಗೂ ಕೊಟ್ಟು ನೀವು ಆಶೀರ್ವದಿಸಿರಿ ಸ್ವಾಮಿ. ಇಡೀ ಜಗತ್ತೇ ನಿಮ್ಮನ್ನು ಹಿಂಬಾಲಿಸುತ್ತದೆ. ಏಕೆ ಅಂತ ಹೇಳಿದ್ರೆ ಈ ಜಗತ್ತನ್ನು ಉಂಟು ಮಾಡಿದಂತಹ ದೇವರು ನೀವಾಗಿದ್ದೀರಾ, ಸೃಷ್ಟಿಕರ್ತರು ನೀವಾಗಿದ್ದೀರಾ. ಈ ಒಂದು ಸೃಷ್ಟಿಯ ಮೇಲೆ ಅಧಿಕಾರ ನಿಮಗೆ ಮಾತ್ರ ಇದೆ. ನೀವು ಹೇಳಿದ್ದೀರಿ, ದೇಹವನ್ನ ಕೊಂದು ಹಾಕುವವರಿಗೆ ಭಯಪಡಬೇಡಿ, ದೇಹ ಆತ್ಮ ಎರಡರ ಮೇಲೆ ಅಧಿಕಾರ ಉಳ್ಳಾತನಿಗೆ ಭಯಪಡಿರಿ ಎಂಬುದಾಗಿ. ಆ ಒಂದು ಅಧಿಕಾರ ಉಳ್ಳಾತರು ನೀವು ಆಗಿದ್ದೀರಿ ಸ್ವಾಮಿ. ಪ್ರಭು ಯೇಸುವೆ, ಈ ಒಂದು ಜೀವ ಕೇಳಿಸಿಕೊಳ್ಳುವವರಿಗೆ ಮಾತ್ರವಲ್ಲ, ವಿಶ್ವಾಸವಿಟ್ಟು ಈ ಒಂದು ನಿಮ್ಮ ಬಗ್ಗೆ ಯಾರಿಗೆಲ್ಲ ಇವರು ಹೇಳ್ತಾರೋ ಅವರಲ್ಲೂ ಕೂಡ ಜೀವ ಕಾಣುವಂತಾಗಲಿ ಸ್ವಾಮಿ. ಪ್ರತಿಯೊಂದು ಕುಟುಂಬಗಳನ್ನ, ಪ್ರತಿಯೊಂದು ವ್ಯಕ್ತಿಗಳನ್ನ ನೀವು ಆಶೀರ್ವದಿಸಿರಿ ಕರ್ತರೆ. ಪ್ರತಿಯೊಂದು ಆತ್ಮಗಳು ಅಮರ ಜೀವಕ್ಕೆ ಬರಲಿ ಕರ್ತರೆ. ಆ ದಿನ ಜೆರುಸಲೇಮನ ನಿವಾಸಿಗಳು ನಿಮ್ಮನ್ನು ಹಿಂಬಾಲಿಸಿದ ಹಾಗೆ ಇಲ್ಲಿ ಪ್ರಾರ್ಥನೆಯಲ್ಲಿ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬರು ಕೂಡ ಕರ್ತರೆ ನಿಮ್ಮ ಅಮರ ಜೀವಕ್ಕಾಗಿ ನಿಮ್ಮನ್ನು ಹಿಂಬಾಲಿಸಲಿ. ಈ ಎಲ್ಲಾ ಪ್ರಾರ್ಥನೆಗಳನ್ನು ತಂದೆಯಾದ ದೇವರೇ, ನಿಮ್ಮ ಮಗನು ನಮ್ಮ ರಕ್ಷಕನೂ ಆದ ಯೇಸು ಕ್ರಿಸ್ತರ ನಾಮದಲ್ಲಿ ಪ್ರಾರ್ಥಿಸಿ ಹೊಂದಿಕೊಂಡಿದ್ದೇವೆ. ಆಮೇನ್. God bless you.